4 ವರ್ಷದ ಪದವಿಯನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. 4 ವರ್ಷದ ಪದವಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟವಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿಗಳ ಜೀವನದೊಂದಿಗೆ ಆಟವಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. 4 ವರ್ಷದ ಪದವಿ ಕೋರ್ಸ್ ಏರಿಕೆಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಮಾಡಿಸ್ಕೊಂಡು ಹೋರಾಟ ಮಾಡಿದ್ವಿ. ಈ ಹೋರಾಟದ ಪ್ರತಿಫಲವಾಗಿ ಇವತ್ತು NEP ನಮ್ಮ ರಾಜ್ಯದಲ್ಲಿ ತೆಗೆದಿದ್ದಾರೆ. ಈಗ SEP ಅಂತ ತರ್ತಾ ಇದ್ದಾರೆ. ಸೊ ಇದನ್ನೇ
ನನ್ನ ಹೆಸರು ಕಂಬಳಿ ಮಂಜುನಾಥ್, AIDSO Ballari ಜಿಲ್ಲಾ ಕಾರ್ಯದರ್ಶಿ. ಸ್ನೇಹಿತರೆ, ಇವತ್ತು ಇಡೀ ರಾಜ್ಯದಾದ್ಯಂತ ಏನು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷಗಳು ಕಳೆದಿದೆ. NEPನ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ತೆಗಿತೀವಿ ಅಂತೇಳಿ ಅನೌನ್ಸ್ ಮಾಡಿರೋ ಒಂದು ಕಾಂಗ್ರೆಸ್ಸು ಇವತ್ತಿನವರೆಗೂ ಕೂಡ ವಿದ್ಯಾರ್ಥಿಗಳನ್ನ ಅತಂತ್ರದಲ್ಲಿ ಇಟ್ಟಿದ್ದಾರೆ. ಈಗಲೂ ಕೂಡ 4 ವರ್ಷದ ಪದವಿ ಕೋರ್ಸ್ ಬಗ್ಗೆ ಈಗಲೂ ಕೂಡ ಒಂದು ಸರ್ಕ್ಯುಲರ್ನ ಕಾಲೇಜ್ಗಳಿಗೆ ಕಳಿಸಿಲ್ಲ. ಹಾಗಾಗಿ ನಾವು ಇದನ್ನು ಉಗ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ವಿದ್ಯಾರ್ಥಿಗಳು ಈಗಾಗಲೇ ಫೈನಲ್ ಇಯರ್ಗೆ ಹೋಗ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ನಮ್ಮ ಮುಂದಿನ ಜೀವನ ಏನು ಅನ್ನೋದೇ ಇವತ್ತು ಅತಂತ್ರಕ್ಕೆ ತಳೆದಂಗಾಗಿದೆ. ಹಾಗಾಗಿ ನಮ್ಮ AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆ ತಾಲೂಕುಗಳಲ್ಲಿ ವಿದ್ಯಾರ್ಥಿಗಳು ಒಗ್ಗೂಡ್ಕೊಂಡು ನಾವು ಹೋರಾಟಗಳನ್ನ ಬೆಳೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾರ್ಚ್ 7ನೇ ತಾರೀಕು ಕೂಡ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಈ ಒಂದು ಹೋರಾಟನ ದೊಡ್ಡ ಮಟ್ಟದಲ್ಲಿ ತಗೋತಾ ಇದೀವಿ. ನಾವು ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಇಮಿಡಿಯೇಟ್ ಆಗಿ ನಮ್ಗೆ 7ನೇ ತಾರೀಕು ಒಳಗಡೆ ವಿದ್ಯಾರ್ಥಿಗಳ ಪರವಾಗಿರ್ತಕ್ಕಂಥ ಒಂದು ಹೇಳಿಕೆನ ಸರ್ಕಾರ ಅನೌನ್ಸ್ ಮಾಡಬೇಕು. 4 ವರ್ಷದ ಏನು ಪದವಿ ಕೋರ್ಸ್ ಇದೆ ಅದನ್ನ ಕೈ ಬಿಡಬೇಕು. ಹಳೆ ವರ್ಷ ಏನು 3 ವರ್ಷದ ಕೋರ್ಸ್ಗಳು ಮುಂಚೆಯಿಂದ ಏನು ಡಿಗ್ರಿ ಇತ್ತು ಅದೇ ರೀತಿಯಾಗಿ ಒಂದು ಕೋರ್ಸನ್ನ ನಿರಂತರವಾಗಿ ನಡೆಸಬೇಕು ಅಂತೇಳಿ ನಾವು AIDSO ಇಂದ ಆಗ್ರಹ ಮಾಡ್ತಾ ಇದ್ವಿ ಸ್ನೇಹಿತರೆ.
ನನ್ನ ಹೆಸರು ಪ್ರಮೋದ್ ಅಂತೇಳಿ. ನಾನು Saraladevi college students, final year. ಆಮೇಲೆ ಸರ್, ಇವತ್ತು ಏನಾಗ್ತಾ ಇದೆ, ಸ್ಟಾರ್ಟಿಂಗಿಂದನೂ ಏನು ನಮ್ಮ NEP batch start ಆಗಿದೆ. ನಮ್ಮ ಫಸ್ಟ್ ಬ್ಯಾಚು ಅಲ್ಲಿಂದನೂ ಪ್ರತಿಯೊಂದು ಗೊಂದಲದಿಂದನೇ ಸ್ಟಾರ್ಟ್ ಆಗಿದೆ ಸರ್. ಒಂದು ಸರಿಯಾಗಿ ನಮಗೆ ಟೆಕ್ಸ್ಟ್ ಬುಕ್ಗಳು ಸಿಗಲಿಲ್ಲ, ಆಮೇಲೆ ಸರಿಯಾಗಿ ಕ್ಲಾಸ್ಗಳು ನಡೀಲಿಲ್ಲ, ಸಿಲೆಬಸ್ಸು ಸಿಗಲಿಲ್ಲ, ಪ್ರತಿಯೊಂದು ಗೊಂದಲದಲ್ಲೇ ಆಗಿದೆ. ಎಷ್ಟೋ ಸರಿ ನಾವು ಲೆಕ್ಚರ್ಸ್ನ ಕೇಳಿದ್ರೂ ಅವ್ರುಗಳಿಗೆ ಸರಿಯಾಗಿ ಒಂದು ಏನು ಸಬ್ಜೆಕ್ಟ್ಗಳು ಗೊತ್ತಾಗಿಲ್ಲ ಸರ್. ಅದು ಏನು ಕೋರ್ಸ್ ಇದೆ, ಆಮೇಲೆ ನಮ್ಮ ಅದರ ಪೂರ್ತಿಯಾಗಿ ಸಂಪೂರ್ಣವಾಗಿ ಯಾವುದೇ ಒಂದು ವಿಷಯ ಇಲ್ದೇ ನಮಗೆ ಸುಮ್ಮನೆ ಈ ಒಂದು NEPನ ಏರಿದ್ದಾರೆ 4 ವರ್ಷ ಡಿಗ್ರಿ ಅಂತೇಳಿ. ಆಮೇಲೆ ಇವಾಗ ನಾವು ಫೈನಲ್ ಇಯರ್ ಸರ್, ಇವಾಗ ಫಿಫ್ತ್ ಸೆಮು, ನೆಕ್ಸ್ಟ್ ಏನಂತನೂ ಕೇಳಿದ್ರೂ ಯಾರಿಗೂ ಒಂದು ಪಿಕ್ಚರ್ ಇಲ್ಲ ಸರ್. ಲೆಕ್ಚರ್ಗಳೇ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ಏನೋ ಒಂದು ಮಾಹಿತಿನೇ ಕೊಡ್ತಾ ಇಲ್ಲ. ಆಮೇಲೆ ಸರ್ಕಾರ ಹೇಳಿದೆ ಏನೋ 4 ವರ್ಷ ಡಿಗ್ರಿನ ತೆಗಿತೀವಿ ಅಂತೇಳಿ, ಅದನ್ನು ಬರೀ ಹೇಳಿಕೆ ಮಾತ್ರ ಹೇಳಿದ್ದಾರೆ ಸರ್. ನಮಗೆ ಯಾವುದೇ ರೀತಿಯದು ಸ್ಪಷ್ಟವಾಗಿ ಹೇಳಿಲ್ಲ ನಮಗೆ. ಅದು ನಮಗೆ ಕ್ಲಾರಿಫಿಕೇಶನ್ ಬೇಕು ಸರ್. ಈಗಾಗಲೇ ನಾವು ಯಾರು ಸ್ಟೂಡೆಂಟ್ಸ್ ಇದ್ದೀವಿ, ಸಾಕಷ್ಟು ಒಂದು ಫೀಸ್ಗಳು ಜಾಸ್ತಿ ಆಗ್ತಾ ಇದೆ. ಇನ್ನು 4 ವರ್ಷ ಅಂದ್ರೂ ಇನ್ನೂ ಒಂದು ವರ್ಷದ ಫೀಸ್ ಹೊಂದಿಸ್ಬೇಕಂದ್ರೂ ಭಾಳ ಕಷ್ಟ ಆಗುತ್ತೆ ಸರ್. ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಪಾರ್ಟ್ ಟೈಮ್ ಜಾಬ್ಗಳು ಮಾಡ್ಕೊಂಡು ಇವತ್ತು ಎಜುಕೇಷನ್ನ ಮಾಡ್ತಾ ಇದ್ದಾರೆ ಸರ್. ಹಾಗಾಗಿ ಈ ಒಂದು ಏನೇ ಸರ್ಕಾರದಿಂದ ಕಾನೂನುಗಳು ತಂದ್ರೂ ಅದು ವಿದ್ಯಾರ್ಥಿಗಳ ಪರವಾಗಿರಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.